Darshan ಗ್ಯಾಂಗ್ನಿಂದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಕಾಲುವೆಗೆ ಎಸೆದಿರುವ ಮೊಬೈಲ್ನಲ್ಲಿ ಸ್ಫೋಟಕ ಸಾಕ್ಷಿ ಅಡಗಿದೆ. ಸೊ ಹೀಗಾಗಿ ಆ ಮೊಬೈಲ್ ಶೋಧಕ್ಕೆ ಪೊಲೀಸರು ಇನ್ನಿಲ್ಲದ ಕಸರತ್ತುಗಳನ್ನ ನಡೆಸ್ತಾ ಇದ್ದಾರೆ. ಎಷ್ಟೇ ಹುಡುಕಾಡ್ತಾ ಇದ್ರು ಕೂಡ ಮೊಬೈಲ್ ಮಾತ್ರ ಸಿಗ್ತಾ ಇಲ್ಲ. ಸದ್ಯಕ್ಕೀಗ ಅಗ್ನಿಶಾಮಕ ದಳದ ನೆರವಿಗೆ ಹೋದ್ರು ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದೆ. ಮೊಬೈಲ್ನಲ್ಲಿ ಈ ಪೊರ್ಕಿ ಗ್ಯಾಂಗ್ನ ಅಟ್ಟಹಾಸ ಸೆರೆಯಾಗಿದೆ. ಒಂದು ವೇಳೆ ಆ ಮೊಬೈಲ್ ಸಿಕ್ಕಿಬಿಟ್ರೆ ಸಂಪೂರ್ಣ ಸಾಕ್ಷ್ಯಗಳು ಸಿಕ್ಕದಂಗೆ. ಯಾಕಂದ್ರೆ ಆ ಮೊಬೈಲ್ನಲ್ಲಿ renukaswamy ಗೆ ಯಾವ ರೀತಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ರು ಅನ್ನೋದನ್ನ ಸೆರೆ ಹಿಡಿಯಲಾಗಿದೆಯಂತೆ. ಸೊ ಹೀಗಾಗಿ ಆ ಮೊಬೈಲ್ ಸಿಗಲೇಬೇಕು ಅಂತ ಇನ್ನಿಲ್ಲದ ಕಸರತ್ತುಗಳನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಸದ್ಯ ಈಗ ಅಗ್ನಿಶಾಮಕ ದಳದ ನೆರವಿನ ಮೊರೆ ಹೋದ್ರು ಪೊಲೀಸರು. ಸತತ ಹನ್ನೊಂದು ದಿನಗಳಿಂದ ಮೊಬೈಲ್ಗಾಗಿ ತೀವ್ರ ಶೋಧ ಕಾರ್ಯಾಚರಣೆ ನಡೆಸ್ತಾ ಇದ್ರು ಕೂಡ ರಾಜಕಾಲುವೆಯಲ್ಲಿ ಮೊಬೈಲ್ ಮಾತ್ರ ಸಿಗ್ತಾ ಇಲ್ಲ. ಜೂನ್ ಒಂಬತ್ತರಂದು ಮೊಬೈಲ್ ಅನ್ನ ಬಿಸಾಕಿದ್ದ ಆರೋಪಿ ಪ್ರದೋಷ್ ಹನ್ನೊಂದು ದಿನಗಳಿಂದ ಹುಡುಕ್ತಾ ಇದ್ದಾರೆ ಮೊಬೈಲ್ಗಾಗಿ. ಬಟ್ ಮೊಬೈಲ್ ಇನ್ನೂ ಸಿಕ್ಕಿಲ್ಲ. renukaswamy ಜೊತೆ ಅಂದ್ರೆ renukaswamy ಯ ಮೃತದೇಹದ ಜೊತೆ ಆ ಮೊಬೈಲ್ ಅನ್ನ ಕೂಡ ಆರೋಪಿ ಪ್ರದೋಷ್ ಬಿಸಾಕಿದ್ದ. ಸುಮನಹಳ್ಳಿಯ ರಾಜಕಾಲುವೆಗೆ ಬಿಸಾಕಿದ್ದ ಪ್ರದೋಷ್. ಹೀಗಾಗಿ ಮೊಬೈಲ್ ಸಿಗಬೇಕು ಅಂತ ಹೇಳಿ ಪೊಲೀಸರು ಸತತವಾಗಿ ಹನ್ನೊಂದು ದಿನಗಳಿಂದ ತೀವ್ರ ಶೋಧ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಈಗ ಅಗ್ನಿಶಾಮಕ ದಳ ನೆರವಿಗೆ ನೆರವಿನ ಮೊರೆ ಹೋಗಿದ್ದಾರೆ ಅನ್ನೋದ್ರ ಕುರಿತಾಗಿಯೂ ಕೂಡ ಮಾಹಿತಿ ಸಿಕ್ಕಿದೆ. Renukaswamy ಗೆ ಯಾವ ರೀತಿ ಚಿತ್ರಹಿಂಸೆ ಕೊಟ್ಟಿದ್ರು ಅನ್ನೋದು ಆ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಮೊಬೈಲ್ನಲ್ಲಿ ವಿಡಿಯೋವನ್ನ ಚಿತ್ರೀಕರಿಸಿದ್ದ ಎ ಫೈವ್ ಆರೋಪಿ ರಾಘವೇಂದ್ರ. ಮೊನ್ನೆ ಪೌರ ಕಾರ್ಮಿಕರ ಮೂಲಕವೂ ಕೂಡ ಮೊಬೈಲ್ಗಾಗಿ ಶೋಧ ಕಾರ್ಯಾಚರಣೆ ನಡೆಸ್ತಾರೆ ಪೊಲೀಸರು, ಬಟ್ ಸಿಗೋದಿಲ್ಲ. ಈಗ ಅಗ್ನಿಶಾಮಕ ದಳದ ಮೊರೆ ಹೋದ್ರು ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಒಂದು ವೇಳೆ ಆ ಮೊಬೈಲ್ ಸಿಕ್ಕಿಬಿಟ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಸಾಕ್ಷಿ ಆ ಮೊಬೈಲ್ನಲ್ಲಿ ಅಡಗಿದೆ. ಸೊ ಹೀಗಾಗಿ ಶತಾಯಗತಾಯ ಆ ಮೊಬೈಲ್ ಸಿಗಲೇಬೇಕು ಅಂತ ಹೇಳಿ ಪೊಲೀಸರು ಶೋಧ ಕಾರ್ಯಾಚರಣೆಯನ್ನ ನಡೆಸ್ತಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.